ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಇಲ್ಲಿ ತಾಂಡವ್ ಕೆಲಸಕ್ಕೆ ರಿಸೈನ್ ಬರೀತಾ ಇದ್ರೆ ಆ ಕಡೆ ಕಿಶನ್ಗೆ ಪೂಜಾನ ಮದುವೆ ಮಾಡಿಕೊಡೋದಾ ಇಲ್ವಾ ಅಂತ ಭಾಗ್ಯ ಯೋಚನೆ ಮಾಡ್ತಿದ್ದಾರೆ. ಹಾಗಿದ್ರೆ ಏನಾಯಿತು ಅನ್ನೋದು ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಬ್ಯಾಂಡು ಡೋಲು ಬಜಾಯಿಸ್ತಾ ಆಫೀಸ್ಗೆ ಬರ್ತಾರೆ. ಆಫೀಸ್ಗೆ ಬಂದಿದ್ದೆ ಬಾಸ್ಗೆ ಹಾರನ ಹಾಕಿದ್ದ. ಇಲ್ಲಿ ನನಗೆ ನೀವು ಎಷ್ಟೆಲ್ಲ ಮರ್ಯಾದೆ ಮಾಡಿದರೆ ಅಷ್ಟೇ ಮರ್ಯಾದೆ ನಾನು ನಿಮಗೆ ಕೊಡಬೇಕಲ್ವಾ ಅಂತ ತಾಂಡವ್ ಹೇಳ್ತಿದ್ದಾರೆ. ಜೊತೆಗೆ ರೆಸಿಗ್ನೇಷನ್ ಲೆಟರನ್ನು ಕೂಡ ಕೊಟ್ಟು ರಿಸೈನ್ ಮಾಡಿಬಿಡ್ತಾರೆ. ಏನದು, ನೀವು ಮತ್ತೆ ವಾಪಸ್ ಬಂದರೆ ಸೇರಿಸ್ಕೊಳ್ಳೋದಿಲ್ಲ ಅಂತ ಹೇಳಿ ಬಾಸ್ ತಾಂಡವ್ಗೆ ಹೇಳಿದಾಗ ಯಾರು ಬರ್ತಾರೆ ಮತ್ತೆ ವಾಪಸ್ ಇಲ್ಲಿಗೆ? ಭಾಗ್ಯ ಕೊಟ್ಟಿರೋ ಕೆಲಸ ಅಂತ ಎಷ್ಟು ಅವಮಾನ ಆಗಿದೆ, ಮತ್ತೆ ಕೆಲಸಕ್ಕೆ ಬಂದರೆ ಎಷ್ಟು ಅವಮಾನ ಆಗುತ್ತೆ ಅಂತ ಗೊತ್ತು. ಈ ರೀತಿ ಇನ್ನೊಬ್ರು ಭಿಕ್ಷದ ಕೆಲಸ ನನಗೆ ಬೇಕಾಗಿಲ್ಲ ಅಂತ ತಾಂಡವ್ ಹೇಳ್ತಾರೆ. ಈ ಕಡೆ ಶ್ರೇಷ್ಠ ಕನ್ವಿನ್ಸ್ ಮಾಡೋಕೆ ಮುಂದಾದರೂ ತನ್ನ ಡೆಸಿಷನ್ ಫೈನಲ್ ಅಂತ ಹೇಳಿ ಬ್ಯಾಂಡು ಡೋಲುನ ಜೊತೆಗೆ ಡಾನ್ಸ್ ಮಾಡ್ತಾ ಅಲ್ಲಿಂದ ಹೊರಟೆ ಬಿಡ್ತಾರೆ. ಇತ್ತ ಕಡೆ ಭಾಗ್ಯ ದೇವ್ರ ಮುಂದೆ ಕೂತು ಹೂಗಳನ್ನ ಇಟ್ಟು ಒಂದು ಒಂದು ಮೂರು ಬಂದರೆ ಮದುವೆ ಮಾಡಬಾರ್ದು, ಎರಡು ಬಂದರೆ ಮದುವೆ ಮಾಡೋಣ ಕಿಶನ್ ಜೊತೆ ಪೂಜಾದು ಅಂತ ಹೇಳಿ, ದೇವ್ರೆ ನೀನೇ ನನಗೆ ಉತ್ತರ ಕೊಡಬೇಕು ಅಂತ ಹೇಳಿ ಹೂವಿನ ದಳಗಳನ್ನು ಇಟ್ಟಾಗ ಎರಡು ಸಮನಾದ ಹೂಗಳು ಬರುತ್ತೆ. ಮದುವೆ ಮಾಡೋದಾ ಹಾಗಿದ್ರೆ ಏನಪ್ಪ ಮಾಡಲಿ, ನನ್ನ ಗೊಂದಲನ ಮತ್ತಷ್ಟು ನೀನು ಬಿಗಿ ಮಾಡ್ತಿದ್ಯಲ್ಲ ಅಂತ ಹೇಳಿ ಭಾಗ್ಯ ಅನ್ಕೋತಾರೆ. ಮಾವ ಬಂದಿದ್ದೆ, ಯಾಕೆ ಮಗಳೇ ಆ ರೀತಿ ಯೋಚನೆ ಮಾಡ್ತಿದ್ಯಾ, ಎರಡು ಬಂದಿದೆ ಅಲ್ವಾ, ಅದರರ್ಥ ದೇವರು ಒಳ್ಳೇದು ಮಾಡ್ತಾನೆ, ಮದುವೆ ಮಾಡು ಅಂತ ಹೇಳ್ತಾರೆ. ಖಂಡಿತ ಅಂತ ಹೇಳಿ ಭಾಗ್ಯ ಕೂಡ ಡಿಸೈಡ್ ಮಾಡ್ತಾರೆ. ಆದರೆ ಆ ಕಡೆ ಆದೀಶ್ವರ ಕಿಶನ್ ಹತ್ರ ಖಂಡಿತ ನೀನು ಅನ್ಕೊಂಡಾಗೆ ಆ ಪೂಜಾ ಭಾಗ್ಯ ಒಳ್ಳೆಯವರಲ್ಲ, ಅವ್ರು ಏನು ಅನ್ನೋದು ಗೊತ್ತದ. ನಮ್ಮ ಮನೆಗೆ ಬಂದ ಒಂದು ಗಳಿಗೆಲಿ ಮನೆ ಹೇಗಾಗೋಯ್ತು ನೋಡು, ನಿಜವಾಗ್ಲೂ ಅಪ್ಪ ಒಂದಿನ ನನ್ನ ವಿರುದ್ಧವಾಗಿ ಮಾತಾಡಿರಲಿಲ್ಲ, ನನ್ನ ನಿರ್ಧಾರ ಬೇಡ ಅಂದಿರಲಿಲ್ಲ. ಆದರೆ ಇವತ್ತು ಅವರ ಕಾರಣದಿಂದ ನನ್ನ ಮನೇಲಿ ಇಷ್ಟ ಆಗಿದೆ, ಜೊತೆಗೆ ನನ್ನ ನಿರ್ಧಾರವನ್ನು ಕೂಡ ಒಪ್ಕೊಳ್ಳಿಲ್ಲ ಅಪ್ಪ. ಇಲ್ಲೇ ಗೊತ್ತಾಗ್ತದೆ ಅಲ್ವಾ, ಅಂಥದ್ರಲ್ಲಿ ಮನೆಗೆ ಬಂದರೆ ಏನು ಆಗಬಹುದು, ನನ್ನ ಮನೇನ ಎಷ್ಟು ಮಟ್ಟ ಕಾಪಾಡ್ಕೊಂಡು ಬಂದಿದ್ದೀನಿ, ಯಾವುದೇ ಕಾರಣಕ್ಕೂ ಈ ಮದುವೆ ನಡೆಯೋದಕ್ಕೆ ನಾನು ಬಿಡುವುದಿಲ್ಲ, ಜೊತೆಗೆ ಅವಳ ಮುಖವಾಡನ ಕಳ್ಚಿಟ್ಟೇ ಇಡ್ತೀನಿ ಅಂತ ಹೇಳಿ ಆದೀಶ್ವರ್ ಕಿಶನ್ಗೆ ಹೇಳ್ತಿದ್ದಾರೆ. ಈ ಕಡೆ ಕಿಶನ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಹಾಗಿದ್ರೆ ಇಲ್ಲಿ ಆದೀಶ್ವರ್ ಭಾಗ್ಯ ಮುಖವಾಡನ ಕಳ್ಚೋಕ್ ಹೋಗಿ ಭಾಗ್ಯ ಒಂದು ನೇಚರ್ಗೆ, ಭಾಗ್ಯ ವ್ಯಕ್ತಿತ್ವಕ್ಕೆ ನಿಜವಾಗ್ಲೂ ಫಿದಾ ಆಗಿಬಿಡ್ತಾರ? ಏನಾಗ್ಬೋದು ಮುಂದೆ? ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ.